ಎಲ್ಲರಿಗೂ ನಮಸ್ಕಾರ. Welcome back to Manassu Aqua and Agri Farming. ನೀವೇನಾದರೂ ಫಿಶ್ ಫಾರ್ಮಿಂಗ್ ಮಾಡಬೇಕು ಅಂತಿದ್ದೀರಾ? ಹಾಗಿದ್ದರೆ ಖಂಡಿತವಾಗಿಯೂ ಈ ವಿಡಿಯೋ ನಿಮಗಾಗಿ, especially for Murrel fish farming. ಮೊದಲನೆಯದಾಗಿ ನಾವು ಯಾವ ರೀತಿ ಪಾಂಡ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ತಿಳಿಯೋಣ. ನಾವು ಯಾವ ಯಾವ ಟೆಕ್ನಿಕ್ಗಳನ್ನು ಪಾಂಡ್ ಕನ್ಸ್ಟ್ರಕ್ಷನಲ್ಲಿ ಬಳಸಬೇಕು ಅಂತ ತಿಳ್ಕೊಳ್ಳೋದು ಇಂಪಾರ್ಟೆಂಟು. ಪಾಂಡ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತಂದರೆ ಎರಡು ಕಡೆಯಿಂದ ಸ್ಲೋಪು ಸೆಂಟ್ರಿಗೆ ಬರೋ ಹಾಗಿರಬೇಕು. ಏಕೆ ಅಂದರೆ ಸೆಂಟ್ರಲಲ್ಲಿ ಡ್ರೈನೇಜ್ ಸಿಸ್ಟಮ್ ಮಾಡಿಕೊಂಡು ಫಿಶ್ಶಿನ ಸ್ಲಡ್ಜ್ ಏನಿರುತ್ತೆ ಆ ಸ್ಲಡ್ಜ್ ಎಲ್ಲ ಡ್ರೈನೇಜ್ ಮುಖಾಂತರ ಫಿಶ್ ಪಾಂಡಿಂದ ಆಚೆ ಹೋಗೋ ಹಾಗಿದ್ದರೆ ನಿಮ್ಮ ಮೀನುಗಳ ಬೆಳವಣಿಗೆ ತುಂಬ ಚೆನ್ನಾಗಿರ್ತದೆ. ಇಲ್ಲಿ ಮರಲ್ ಫಿಶ್ ಫಾರ್ಮಿಂಗ್ನಲ್ಲಿ ಮೇಯ್ನ್ ಚಾಲೆಂಜ್ ಇರೋದೇ ಸ್ಲಡ್ಜ್ ಮ್ಯಾನೇಜ್ಮೆಂಟು. ನಿಮ್ಮ ಪಾಂಡ್ನಲ್ಲಿ ಸ್ಲಡ್ಜ್ ಉಳಿಯದೇ ಇರೋ ರೀತಿ ನೀವು ನೋಡಿಕೊಂಡ್ರೆ ನಿಮ್ಮ ಫಿಶ್ಗಳ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೀವು ಪಾಂಡ್ನ ಏರಿ ಹೈಟು 6 to 6.5 feet ಇದ್ದರೆ ಎನಫ್. ನೀವು ಟಾರ್ಪಲಿನ್ ಹಾಕಿಸುವ ಮೊದಲು ಪಾಂಡ್ನ ಒಳಗೆ ಇರುವ ಎಲ್ಲ ಕಲ್ಲು ಕಡ್ಡಿಗಳನ್ನು ಆಯ್ದು ಆಚೆ ಹಾಕಿ. ಇಲ್ಲ ಅಂದರೆ ನೀವು ನೀರು ತುಂಬಿದ ಮೇಲೆ ಭಾರಕ್ಕೆ ಕಲ್ಲು ಟಾರ್ಪಲ್ಲಿಗೆ ಒತ್ತಿ ತೂತು ಬೀಳುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಪಾಂಡ್ನ ಒಳಗಿರುವ ಕಲ್ಲುಗಳನ್ನು ಟಾರ್ಪಲಿನ್ ಹಾಕಿಸುವ ಮೊದಲೇ ನೀಟಾಗಿ ಆಯ್ದು ಆಚೆ ಹಾಕಿ. ಪಾಂಡ್ ಸುತ್ತಲೂ ಪೋಲ್ಗಳನ್ನು ನೆಟ್ಟು ಪೋಲ್ಗೆ ಸೈಡ್ ನೆಟ್ಟನ್ನು ಕಟ್ಟಿ ನೀವು ಹಾವು ಮತ್ತು ನಾಯಿ ನರಿಗಳಿಂದ ರಕ್ಷಣೆ ಕೊಡಿ. ಮೇಲೆ ಬರ್ಡ್ ನೆಟ್ ಹಾಕಿ ಹಕ್ಕಿ ಪಕ್ಷಿಗಳಿಂದ ಪ್ರೊಟೆಕ್ಟ್ ಮಾಡಿ. ಇಲ್ಲ ಅಂದರೆ ಹದ್ದು, ಕಾಗೆ, ನೀರು ಕೋಳಿಗಳಂತಹ ಪಕ್ಷಿಗಳು ಮೀನು ಮರಿಗಳನ್ನು ತಿನ್ನುತ್ತವೆ. ಇಷ್ಟಾದ ಮೇಲೆ ಪಾಂಡ್ ಆಚೆ ಒಂದು ದೊಡ್ಡ ಚೇಂಬರ್ ಕಟ್ಟಿ ಪಾಂಡಿಂದ ನೀರು ಡೈರೆಕ್ಟಾಗಿ ಬಂದು ಚೇಂಬರ್ಗೆ ಬೀಳಬೇಕು. ಚೇಂಬರ್ಗೆ ಬಿದ್ದ ನಂತರ ನೀವು ನೀರನ್ನು ಕೃಷಿಗೆ ಯಾವ ರೀತಿ ಬೇಕೋ ಆ ರೀತಿ ಬಳಸಿ. ಇದಿಷ್ಟು ಪಾಂಡ್ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂಥ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮೀನು ಮರಿಗಳ ಆಯ್ಕೆ ಮತ್ತು ಸಂಖ್ಯೆ, ಫೀಡ್ ಸೆಲೆಕ್ಷನ್ ಮತ್ತು ಟೈಪ್ ಆಫ್ ಫೀಡ್, ಮೆಡಿಸಿನ್ನ ಬಳಕೆ ಹೇಗೆ ಎನ್ನುವುದನ್ನು ತಿಳಿಯೋಣ. ಇನ್ನೂ ಒಂದು ಮುಖ್ಯ ವಿಷಯ ಏನಂತ ಅಂದರೆ, ನಿಮ್ಮ ಪಾಂಡ್ ಸೈಜ್ ಆದಷ್ಟು ಕಡಿಮೆ ಇರಲಿ. 10ರಿಂದ 12 ಕುಂಟೆ ಒಳಗೆ ಇದ್ದರೆ ನಿಮಗೆ ಪಾಂಡಿಗೆ ನೀರು ತುಂಬೋಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಹಾರ್ವೆಸ್ಟಿಂಗಲ್ಲಿ ನೆಟ್ಟಿನ ಸೈಜು ಸಮೇತ 10ರಿಂದ 12 ಕುಂಟೆಗೆ ಆಗುವಂಥ ಒಂದು ನೆಟ್ಟು ಈಸಿಯಾಗಿ ಸಿಗುತ್ತೆ ಮತ್ತು ನಿಮ್ಗೆ ಹಾರ್ವೆಸ್ಟಿಂಗ್ ತುಂಬ ಈಸಿ ಆಗುತ್ತೆ. ನನ್ನ ಕಂಟೆಂಟ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.
ಒಂದು ವಿಡಿಯೋ ಮಾಡಿ ಕಳಿಸ್ಬಿಡು.
400 ಐತೆ.
ಶುಭ ದಿನ.
ಆ ಥರದವು ಎಲ್ಲ ಒಂದು ಸಿಗ್ತಾವಳಪ್ಪೆ.
ಎಲ್ಲ 1 ಕೆಜಿ ಅವರೇಜ್ ಅವು ಬಿಡ್ಗುರು.
100, 100, 100, 200 ಅವರೇಜ್.
ತಡಿ ತಡಿ.